ಇದು ವಿಷ್ಣು ಸಹಸ್ರನಾಮದ ಪೀಠಿಕಾ ಭಾಗದಲ್ಲಿ ಯುಧಿಷ್ಠಿರನು ಭೀಷ್ಮರನ್ನು ಕೇಳುವ ಎರಡನೇ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕದಲ್ಲಿ ದೈವ ಮತ್ತು ಆಶ್ರಯದ ಬಗ್ಗೆ ಕೇಳಿದ್ದ ಯುಧಿಷ್ಠಿರ ಇಲ್ಲಿ ಧರ್ಮ ಮತ್ತು ಮೋಕ್ಷದ ಬಗ್ಗೆ ಕೇಳುತ್ತಿದ್ದಾನೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ 9. ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ ಕಿಂ ಜಪನ್ನುಚ್ಯತೆ ಜಂತು ಜನ್ಮ ಸಂಸಾರ ಬಂಧನಾತ್. ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ. ಲೋಕದಲ್ಲಿ ಅನೇಕ ಧರ್ಮಗಳಿವೆ. ರಾಜಧರ್ಮ, ಗೃಹಸ್ಥ ಧರ್ಮ, ದಾನ ಧರ್ಮ, ಯಾಗ ಯಜ್ಞ ಇತ್ಯಾದಿ. ಇವುಗಳೆಲ್ಲವೂ ಅತ್ಯಂತ ಶ್ರೇಷ್ಠವಾದ ಧರ್ಮ ಯಾವುದು ಎಂದು ಭೀಷ್ಮರ ಸ್ವಂತ ಅಭಿಪ್ರಾಯವನ್ನು ಯುಧಿಷ್ಠಿರ ಕೇಳುತ್ತಿದ್ದಾನೆ. ಕಿಂ ಜಪನ್ಮುಚ್ಯತೆ ಜಂತು ಜನ್ಮ ಸಂಸಾರ ಬಂಧನಾತ್. ಯಾವುದನ್ನು ಜಪ ಮಾಡುವುದರಿಂದ, ಬಾಯಲ್ಲಿ ಹೇಳುವುದರಿಂದ, ಮನಸ್ಸಿನಲ್ಲಿ ನೆನೆಯುವುದರಿಂದ ಜೀವಿಯು ಈ ಹುಟ್ಟು ಸಾವುಗಳ ಚಕ್ರದಿಂದ, ಸಂಸಾರ ಬಂಧನದಿಂದ ಬಿಡುಗಡೆ ಅಥವಾ ಮೋಕ್ಷವನ್ನು ಪಡೆಯುತ್ತಾನೆ. ಶ್ಲೋಕದ ಭಾವಾರ್ಥ: ಎಲ್ಲ ಧರ್ಮಗಳಿಗಿಂತಲೂ ಯಾವ ಧರ್ಮವೂ ಅತ್ಯಂತ ಶ್ರೇಷ್ಠವಾದದ್ದು ಎಂದು ನಿಮ್ಮ ಅಭಿಪ್ರಾಯ? ಹಾಗೂ ಏನನ್ನು ಜಪಿಸುವುದರಿಂದ ಮನುಷ್ಯನು ಈ ಜನನ ಮರಣಗಳೆಂಬ ಸಂಸಾರ ಬಂಧನದಿಂದ ಮುಕ್ತಿಯನ್ನು ಪಡೆಯುತ್ತಾನೆ? ಈ ಪ್ರಶ್ನೆಗೆ ಭೀಷ್ಮರು ನೀಡುವ ಉತ್ತರ ಬಹಳ ಸುಂದರವಾಗಿದೆ. ಮುಂದಿನ ಶ್ಲೋಕಗಳಲ್ಲಿ ವಿವರಿಸುತ್ತಾರೆ. ಧನ್ಯವಾದಗಳು.